ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವ, ಸುಮಾರು 10,000 ಮಂದಿ ಭಕ್ತರು ಭಾಗಿ. ಕೋಲಾರದ ಎಪಿಎಂಸಿ ಮಾರುಕಟ್ಟೆಗೆ ಹೊಂದಿಕೊಂಡಿರುವ ಮಾಲೂರು ಮುಖ್ಯ ರಸ್ತೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಸೋಮವಾರದಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವವು ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ನಡೆಯಿತು. ಪ್ರಧಾನ ಅರ್ಚಕರಾದ ಶ್ರೀಕಾಂತಾಚಾರ್ ಮಾತನಾಡಿ, ಕಲ್ಯಾಣೋತ್ಸವದ ಪ್ರಯುಕ್ತ ಸ್ವಾಮಿಯವರಿಗೆ ಪ್ರಾತಃ ಕಾಲ ತಿರುಮಂಜನ ಸೇವೆ, ವಿಶ್ವಕ್ಸೇನಾರಾಧನೆ, ಸಂಕಲ್ಪ, ಪುಣ್ಯಾಹವಾಚನ, ಕಲಶಾರಾಧನೆ, ರಕ್ಷಾಬಂಧನ, ಮಧುಪರ್ಕ, ವರಪೂಜೆ, ಕನ್ಯಾದಾನ, ಮಾಂಗಲ್ಯ ಪೂಜೆ, ಮಾಂಗಲ್ಯಧಾರಣೆ, ಬ್ರಹ್ಮಗಂಟಿ, ಮಹಾಮಂಗಳಾರತಿ, ನಿವೇದನೆ, ಅಷ್ಟಾವಧಾನ ಸೇವೆ ಮುಂತಾದ ದೇವತಾ ಕಾರ್ಯಗಳು ನಡೆಯಿತೆಂದರು. ಕಿರಿಯ ಅರ್ಚಕರು ಮಾತನಾಡಿ, ದೇವಸ್ಥಾನದಲ್ಲಿ ಸ್ವಾಮಿಯ ಪ್ರತಿಷ್ಠಾಪನೆಯಾಗಿ ಇಂದಿಗೆ 14 ವರ್ಷಗಳು ತುಂಬಿದೆ. ಆರಂಭದಿಂದಲೂ ವರ್ಧಕೋತ್ಸವ ಕಲ್ಯಾಣೋತ್ಸವವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಂಡು ಬಂದಿದ್ದು, ಇಂದು 14ನೇ ವರ್ಷದ ವಾರ್ಷಿಕೋತ್ಸವ ಕಲ್ಯಾಣೋತ್ಸವವು ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆ 4:30ಕ್ಕೆ ನರಸಿಂಹಾವತಾರ ವಿಗ್ರಹಗಳಿಗೆ ಪಂಚಾಮೃತ ಅಭಿಷೇಕ, ತಿರುಮಂಜನ ಸೇವೆ, ನಂತರ ಶ್ರೀ ನವನರಸಿಂಹಸ್ವಾಮಿ ದಿವ್ಯ ದರ್ಶನ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು ಎಂದರು.
ಭವಂತು, ಸಹಸ್ರ ಸನ್ಮಂಗಳಾನಿ ಭವಂತು. ಶ್ರೀ ಸಾಮ್ರಾಜ್ಯಲಕ್ಷ್ಮೀ ಸಮೇತ ನರಸಿಂಹಸ್ವಾಮಿ ದೇವತಾ ಪರಿಪೂರ್ಣ ಕೃಪಕಟಾಕ್ಷ ಫಲಸಿದ್ಧಿರಸ್ತು.
ಎಷ್ಟು ಜನ ಬಂದು ದರ್ಶನ
ಸುಮಾರು ಇವತ್ತಿನ ವೇಳೆಯಲ್ಲಿ ನಮ್ಮ ತಿಳಿದ ಮಟ್ಟಿಗೆ ಒಂದು 5ರಿಂದ 10,000 ಜನ ಬಂದಿರ್ಬೋದು. ಅಷ್ಟು ಜನಕ್ಕೆ ಅನ್ನ ಪ್ರಸಾದ ಇರುತ್ತೆ. ಬಂದಂಥ ಜನರಿಗೆಲ್ಲ ಅನುಕೂಲವಾಗಿ ನೋಡ್ಕೊಳ್ತೇವೆ, ಅನುಕೂಲವಾಗಿ ಬರ್ತಾರ. ಅದರಿಂದ ವರ್ಷ ವರ್ಷ ಇದೇ ಟೈಮ್ 26ನೇ ತಾರೀಕು ನಾವು ನಡ್ಸ್ಕೊಂಡು ಬರ್ತಾ ಇದ್ದೇವೆ, ಇನ್ನು ಮುಂದೆ ನಡ್ಸ್ಕೊಂಡು ಹೋಗ್ತೇವೆ ಅಂತೇಳಿ ಈ ನರಸಿಂಹಸ್ವಾಮಿದು ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ನಾವು ಕೇಳ್ಕೊಂತ ಇದ್ದೀವಿ.
ವಾರ್ಷಿಕ ಕಲ್ಯಾಣೋತ್ಸವ ಅಂದರೆ ಸುಮಾರು 14 ವರ್ಷ ಹಿಂದೆ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಇದೇ ಸ್ಥಳದಲ್ಲಿ ಶಿಲಾ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿರುವಂತಹ ಸಮಯ ಆಗಿರೋದ್ರಿಂದ ಅದನ್ನ ಪ್ರತಿಯೊಂದು ವರ್ಷವೂ ಕೂಡ ವಾರ್ಷಿಕ ಕಲ್ಯಾಣೋತ್ಸವ ಅಂತೇಳಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಕೂಡ 14ನೇ ವಾರ್ಷಿಕೋತ್ಸವ ಅಂಗವಾಗಿ ಬೆಳಗಿನ ಜಾವ ಮೂಲದೇವರಿಗೆ ಪಂಚಾಮೃತ ಅಭಿಷೇಕ, ಪಾನಕಾಭಿಷೇಕ, ಹೂವಿನ ಅಲಂಕಾರ, ಮಹಾಮಂಗಲಾರತಿ, ತೀರ್ಥಪ್ರಸಾದ ವಿನಿಯೋಗ, ಅದೇ ತರ ಉತ್ಸವ ಮೂರ್ತಿಯರಿಗೆ ವಿಶೇಷವಾಗಿ ಕಲ್ಯಾಣೋತ್ಸವ ಕಾರ್ಯಕ್ರಮ ನೆರವೇರಿದೆ. ಪ್ರಥಮ ಮಹಾಗಣಪತಿ ಆರಾಧನೆ, ವಿಶ್ವಕ್ಷೇನ ಆರಾಧನೆ, ಭಗವತ್ವಾಸುದೇವ ಪುಣ್ಯಾಹ, ರಕ್ಷಾಬಂಧನ, ಜೀರಿಗೆ ತಾಟಿಬೆಲ್ಲ ಮತ್ತು ಬಾಷಂಗ ಮತ್ತು ಮಾಲಾರೋಹಣ, ಮಾಂಗಲ್ಯಧಾರಣ ಸಂಪೂರ್ಣವಾಗಿ ನೆರವೇರಿದೆ. ಆದ್ದರಿಂದ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಒಂದು ಅನುಗ್ರಹ ಸದಾ ಎಲ್ಲರಿಗೂ ಸಿಕ್ಕಲಿ ಅಂತೇಳಿ ನಮ್ಮ ಅರ್ಚಕರಾದಂತಹ ಶ್ರೀಕಾಂತ್ ಸ್ವಾಮಿಗಳು ಇದನ್ನು ನೆರವೇರಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ಬಂದಿರುವಂತಹ ಭಕ್ತರಿಗೆ ಅನ್ನದಾನ, ಅನ್ನಪ್ರಸಾದ ಇದೆಲ್ಲವೂ ಕೂಡ ವಿನಿಯೋಗ ಆಗಿದೆ. ಇಷ್ಟು ಸಕಲ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಂ ಆಧಾರಂ ಸರ್ವವಿದ್ಯಾನಾಮಯಗ್ರೀಯಮುಪಾಸ್ಮಹೇ. ಓಂ ವಜ್ಜನಕಾಯ ವಿದ್ಮಹೇ ದಿಷ್ಟದಿಕ್ಕಸ್ತಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಕೋಲಾರ ನಗರದಲ್ಲಿರುವ APMC market ಪಕ್ಕದಲ್ಲಿರುವಂಥ ಲಕ್ಷ್ಮೀ ನರಸಿಂಹಸ್ವಾಮಿ ವಾರ್ಷಿಕ ಕಲ್ಯಾಣೋತ್ಸವ 14ನೇ ವರ್ಷದ ಕಲ್ಯಾಣೋತ್ಸವ ಅಂಗವಾಗಿ ದೇವಸ್ಥಾನ ಅರ್ಚಕರಾದಂತಹ ಶ್ರೀಕಾಂತಾಚಾರ್ಯವರು ಅವರ ಕೈನಿಂದ ಈ ಕಲ್ಯಾಣೋತ್ಸವ ಕಾರ್ಯಕ್ರಮ ಸಂಪೂರ್ಣವಾಗಿ ನೆರವೇರಿದೆ. ಬೆಳಗ್ಗಿನ ಜಾವ ಮೂಲದೇವರಿಗೆ ಪಂಚಾಮೃತಾಭಿಷೇಕ, ಪಾನಕಾಭಿಷೇಕ, ತೈಲಾಭಿಷೇಕ ಹಾಗೂ ಹೂವಿನ ಅಲಂಕಾರ, ಮಹಾಮಂಗಲಾರತಿ, ತೀರ್ಥಪ್ರಸಾದ ವಿನಿಯೋಗ. ಅದೇ ಥರ ಸಾಮ್ರಾಜ್ಯ ಲಕ್ಷ್ಮಿ ಸಮೇತ ಲಕ್ಷ್ಮೀ ನರಸಿಂಹಸ್ವಾಮಿಗೆ ವಾರ್ಷಿಕ ಕಲ್ಯಾಣೋತ್ಸವ ದೇಶಕ್ಕಾಗಿ, ನಮ್ಮ ರಾಜ್ಯಕ್ಕಾಗಿ, ನಮ್ಮ ಜಿಲ್ಲೆಗಾಗಿ, ನಮ್ಮ ಗ್ರಾಮಕ್ಕಾಗಿ ಬೆಳೆ ಕಾಲಕ್ಕೆ ಬೆಳೆ, ಮಳೆ ಕಾಲಕ್ಕೆ ಮಳೆ, ಬೆಳೆ ಕಾಲಕ್ಕೆ ಬೆಲೆ, ಆ ಬೆಲೆಗೆ ಒಳ್ಳೆ ದರ ಸಿಕ್ಕಲಿ ಅಂತೇಳಿ ಈ ದೇವಸ್ಥಾನ ಅಕ್ಕಪಕ್ಕದಲ್ಲಿರುವಂತಹ ಮಾರ್ಕೆಟ್ ಜನ ಆಗಿರ್ಬೋದು, ಅಲ್ಲಿಯವರಾಗಿರ್ಬೋದು, ಕೋಲಾರ ನಗರದಲ್ಲಿರುವಂತಹ ಭಕ್ತಾದಿಗಳಾಗಿರ್ಬೋದು, ಎಲ್ರಿಗೂ ಕೂಡ ಒಳ್ಳೆ ಆರೋಗ್ಯ, ಅದೇ ಥರನೇ ಸುಭಿಕ್ಷವಾಗಿ ನಡೆಯಬೇಕು ಅಂತೇಳಿ ವಾರ್ಷಿಕ ಕಲ್ಯಾಣೋತ್ಸವವನ್ನು ನೆರವೇರಿಸಿಕೊಂಡು ನಮ್ಮ ಸ್ವಾಮಿಗಳು ಶ್ರೀಕಾಂತಾಚಾರ್ಯವರು ಪ್ರತಿಯೊಂದು ವರ್ಷವೂ ಕೂಡ ಇದೇ ತರಾನೇ ನಡೆಸ್ಕೊಂಡು ಬಂದಿದ್ದಾರೆ. ಅದೇ ತರಾನೇ ಇದು 14ನೇ ವಾರ್ಷಿಕೋತ್ಸವ ಆಗಿದೆ.